ನಿಮ್ಮ ಮುಂದೆ ನಾವು ಮೊದಲೇ ಹೇಳಿದ್ದೀನಿ, ನಾವು ಕಲಾವಿದರು, ನಮಗೆಲ್ಲ ಪಕ್ಷದ ನಾಯಕರು ನಮ್ಗಿಷ್ಟ. ಈಗ ಒಂದೊಂದು ಧ್ವನಿ ಮಾಡ್ಬಿಡ್ತೀನಿ, ನೋಡೋಣ. ಮೊದಲಿಗೆ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರು h.d. kumaraswamy ಅವರ ಒಂದು ಧ್ವನಿ ನಿಮ್ಮ ಮುಂದೆ.
ನೋಡಿ ಬ್ರದರ್, ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತೇನು ಮಾಗಡಿನಲ್ಲಿ ಬಾಲಕೃಷ್ಣ ಅವರು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ರಾಜಕೀಯ ಬೇರೆ ಬ್ರದರ್, ಭಾಳ ಚೆನ್ನಾಗಿ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು d.k. ಸುರೇಶ್ ಅವರು, ಸನ್ಮಾನ್ಯ d.k. ಸುರೇಶ್ ಅವರು ಇದ್ದಾರೆ. ಇವತ್ತು ಅವರು ಕೊಟ್ಟಂಥ ಒಂದು ಖಾತೆ, ಹಾಲಿನ ಖಾತೆಯಲ್ಲಿ ಇವತ್ತು ಪ್ರತಿಯೊಂದನ್ನು ನಿಂತ್ಕೊಂಡು ಯಾವುದೇ ಖಾತೆ ಕೊಡಲಿ ಯಶಸ್ವಿಯಾಗಿ ನಿರ್ವಹಿಸ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದು. ಮುಂದಿನ ದಿನಗಳಲ್ಲಿ ಅವರು ದೊಡ್ಡ ಇನ್ನೂ ಉನ್ನತ ಹುದ್ದೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಲಿ ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಒಂದು ಚಿಕ್ಕ ಸಂಭಾಷಣೆ. ಮೊದಲಿಗೆ ದೇವೇಗೌಡರು.
ಸೌಂಡ್ ಕೊಟ್ಟಿದ್ದೀರೇನ್ರಿ? ಈ ದೇವೇಗೌಡ ಹುಟ್ಟು ಹೋರಾಟಗಾರ.
ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕು.
ಯಾರಿದು ನಾನ್ ಸೆನ್ಸ್, it last idiot. ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾರೆ. ಯಾರೊಬ್ರು ಬೇಜಾರು ಮಾಡ್ಕೋಬೇಡಿ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ದಯವಿಟ್ಟು ರಾಗಿ ಮುದ್ದೆ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ. ನರೇಂದ್ರ ಮೋದಿಯವರು ಬಂದಿದ್ದಾರೆ, ಬನ್ನಿ ಮಾತಾಡಿ.
भाई और बहनों, हम सब भारतीय हैं। भाई और बहनों, देवेगौड़ा जी,
ನಮ್ಮ ಅಪ್ಪನಾಣೆ ಹಿಂದಿ ಅರ್ಥ ಆಗಲ್ಲ, ಕನ್ನಡದಲ್ಲೇ ಮಾತಾಡಿ.
ಎಲ್ಲ ಮಾಗಡಿ ಮಹಾ ಜನತೆಗೆ ನಿಮ್ಮ ನರೇಂದ್ರ ಮೋದಿ ಅವರ ನಮಸ್ಕಾರಗಳು. ಭಾಯ್ ಅವರ ಬಹನೋ,
ನೋಡಿ, ನೀವು 2.5 ವರ್ಷದಿಂದ ರಾಜ್ಯದಲ್ಲಿ MLA election ಆದಾಗ ರೋಡ್ ಶೋಗಳಲ್ಲಿ ಜನರ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ತು ಬಿಟ್ರು. ನೆಕ್ಸ್ಟ್ ಟೈಮ್ ಕೈನಲ್ಲೊಂದು ಹೂ ಹಿಡ್ಕೊಂಡು ಅಳ್ಳಾಡಿಸಿ.
ನೋಡಿ, ನೀವು ಮಾಡಿರೋ ಕೆಲಸಕ್ಕೆ ನಿಮಗೂ ಲಾಸು, ನಮಗೂ ಲಾಸು. ಆದರೆ siddaramaiah ನವರು, ಡಿ.ಕೆ ಶಿವಕುಮಾರ್ ಅವರು ಒಳ್ಳೆ ಸರ್ಕಾರ ಮಾಡ್ತಾ ಇದ್ದಾರೆ, ಬಡವರು ಸರ್ಕಾರ ಮಾಡ್ತಾ ಇದ್ದಾರೆ, ಭಾಳ ಹೆಮ್ಮೆ ಇದೆ. ಡಿ.ಕೆ ಸುರೇಶ್ ಅವರು ಮುಂದಿನ ದಿನ ಅವರು ಕೂಡ ಡಿ.ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಅಸೂಯೆ ಬೇಡ, ಅಸೂಯೆ ಬೇಡ, ಅವರು ಕೂಡ ಮುಖ್ಯಮಂತ್ರಿ ಆಗಲಿ, ಭಾಳ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಕೊನೆಯದ ಒಂದು ಮಾತು ಹೇಳ್ತೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, 93 ವರ್ಷ ವಯಸ್ಸು, ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇದಾಯ್ತು. ನಮ್ಮ ಹಿಂದಿನ ಮುಖ್ಯಮಂತ್ರಿಗಳು siddaramaiah ನವರು ಬಂದರು. ಅವ್ರು ಯಾರೋ ಬಂದು ನಮ್ಮ ಯುವರಾಜ್ ಸುಮ್ಮನೆ ಇರಲಿಲ್ಲ. siddaramaiah ಸರ್ ಬರ್ತಾ ಇದ್ರು, ಒಂದು ಹಾಡು ಹಾಕ್ಬಿಟ್ರು. ಯಾವುದು? ಬ್ಯಾಂಗಲ್ಲ ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಏಯ್ ಒಡರಿ ಕಪಾಲ್ಕ ಅವನಿಗೆ, ಕಳ್ಸಾಚೆಗ ಅವನ್ನ. ಅಲ್ಲಪ್ಪ, ನಮ್ಮ ಕಾಲದಲ್ಲಿ ಗಿರಿಕನ್ಯೆ ಪಿಕ್ಚರ್ ಇತ್ತು, ರಾಜ್ಕುಮಾರ್ ಅವ್ರದ್ದು. ತೈ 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 ಬಂಗಾರಿ, ಶೈ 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 ಎನ್ನು ಶಿಂಗಾರಿ, ಈ ಥರ ಹಾಡುಗಳಿತ್ತು. ಈಗ ಯಾವ್ದ್ಯಾವ್ದೋ ಬಂದ್ಬಿಟ್ಟದಲ್ಲಯ್ಯ. ಆ ಏ ಏನಪ್ಪ ನಿಂಗರಾಜು ನಿನ್ನ ಸಮಸ್ಯೆ? ಆ
ಧರ್ಮಸ್ಥಳಕ್ಕೆ ಹೋಗಿರೋ ನನ್ನ ಹೆಂಡತಿ ಬಂದೇ ಇಲ್ಲ.
ಏಯ್ ಈಗಲೇ SIT ರಚನೆ ಮಾಡಿ ನಿಂದ ಯಾವ್ದೋ ಹೊಸ ಕೇಸು?
ಹಂಗಲ್ಲಣ್ಣ, ತಪ್ಪಾಯ್ತು. ಹೆಂಡ್ತಿ ಹೋಗ್ಬಿಟ್ಟು ಬಂದ್ಲು. ನೀವು ಫ್ರೀ ಬಸ್ ಮಾಡ್ರಿ, ಚೆನ್ನಾಗಿ ಯೋಜನೆ. ನಮ್ಮ ಹೆಂಡ್ರುಗಳು ಮನೇಲಿಲ್ಲದೆ ದಿನ ಬಸತ್ಕ ಬಸತ್ಕ ಹೋಯ್ತಾವ್ರಿ. ನಂಗೆ ಬೇರೆ ಶುಗರು, ಮುದ್ದೆ ಮಾಡೋರಿಲ್ಲ, ಏನು ಮಾಡೋದು?
ಏಯ್ ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಯ್ಯ? ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಪ್ಪ? ಜಸ್ಟ್ 5 rupees, 5 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಕೊಡಲ್ವಾ? 5 ಯೋಜನೆಗಳನ್ನ ಪಾಪ 199 ಜನ ಹೊಟ್ಟೆ ತುಂಬ ಊಟ ಮಾಡಲಿ, ಒಬ್ಬ ಹಸ್ಕೊಂಡಿರಬಾರ್ದು. ಅದಕ್ಕೆ ಹಸಿವು ಮುಕ್ತ ಕರ್ನಾಟಕ ಅಂತೇಳಿ ಇವತ್ತು ನಮ್ಮ ಸರ್ಕಾರದಲ್ಲಿ ಮುಖ್ಯ ಆದ್ಯತೆ ಕೊಟ್ಟದ್ದು ಉಪಮುಖ್ಯಮಂತ್ರಿ ಡಿ.ಕೆ ಶಿವಕುಮಾರ್ ಅವರು. ನಾವು ಎಲ್ಲ ಜೊತೆ ಸೇರ್ಕೊಂಡು ಈ ಒಂದು ಗ್ಯಾರಂಟಿ ಯೋಜನೆ ಪ್ಲಾನ್ ಮಾಡಿದ್ದೇ ಡಿ.ಕೆ ಶಿವಕುಮಾರ್ ಅವರು. ಎಲ್ಲರಿಗೂ ಗ್ಯಾರಂಟಿ ಕೊಡ್ಲಿಲ್ಲನಪ್ಪ? ಅದೇ ಥರ ಎಲ್ಲರಿಗೂ ಕರೆಂಟ್ ಬಿಲ್ ಫ್ರೀ, 5 kg ಅಕ್ಕಿ, ಅದರ ಬದಲು ದುಡ್ಡು, ಬಸ್ ಫ್ರೀ, ಯುವ ನಿಧಿ, ಎಲ್ಲ ಕರೆಕ್ಟಾಗಿ ಕೊಟ್ಟುತ್ತಾನೆ. ಎಲ್ಲ ಏನಂತ ಹೇಳ್ತಿದ್ರು, ರಾಜ್ಯ ಸರ್ಕಾರ ಹೋಗ್ಬಿಡ್ತದೆ, ದಿವಾಳಿ ಆಗ್ಬಿಡ್ತದೆ ಅಲ್ರಿ.
ಯಾರೋ ಒಬ್ಬರಿಗೆ ಕೋಟಿ ಕೋಟಿ ಕೊಟ್ಬಿಟ್ಟು ಊರು ಬಿಟ್ಟು ಹೋಗ್ಬಿಟ್ರು, ದೇಶ ಬಿಟ್ಟು ಹೋಗ್ಬಿಟ್ರು. ಆ ಥರದದ್ದು ಸುಮಾರು ಜನ ಗಿರಾಕಿಗಳವ್ರೆ. ಅವರದ್ರಲ್ಲಿ ಒಬ್ರು ತಗೊಂಡಿರೋ ಸಾಲ ದುಡ್ಡು ಕೊಟ್ರೆ ನಮ್ಮ ಕರ್ನಾಟಕ 5 ಅಲ್ಲ 10 ವರ್ಷ ಗ್ಯಾರಂಟಿ ಯೋಜನೆ ಕೊಡ್ಬೋದು. ಬಡವರ ಯೋಜನೆ, ನಿಮ್ಮ ಯೋಜನೆ, ನಮ್ಮ ಸರ್ಕಾರದ ಯೋಜನೆ ಚೆನ್ನಾಗಿದ್ದ? ಆ ಮತ್ತೆ ಚಪ್ಪಾಳೆ ತಟ್ಟಬೇಕಲ್ವಾ? ಏ ಯಾವನವನು ಇಲ್ಲಿ ಶೈಲಿ ಹೇಳ್ತವನೇ, siddaramaiah ನವರೇ ನಿಮ್ಮ ಸರ್ಕಾರದಿಂದ ಭಾಗ್ಯಗಳನ್ನ ಕೊಟ್ರಿ, ಅನ್ನ ಭಾಗ್ಯ ಕೊಟ್ರಿ, ಕ್ಷೀರ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. ಏಯ್ ಬಾಲಕೃಷ್ಣ ಅವ್ರಿಗೆ ಹೇಳ್ತೀನಿ, ಸಾಮೂಹಿಕ ವಿವಾಹ ಉಚಿತವಾಗಿ ಅವ್ರ ನೇತೃತ್ವದಲ್ಲಿ ನಡೆಯುತ್ತೆ, ಎಲ್ಲ ಮಾಡ್ತಾರೆ. ರೇವಣ್ಣವರು, d k suresh ಅವರೆಲ್ಲ ಇದಾರೆ, ಮಾಡ್ಕೊಡ್ತಾರೆ. ಸುಮ್ಮನಿರಪ್ಪ, ಮಾಗಡಿ ಜನತೆ ಹೆದರ್ಕೋಬೇಡಿ. ಬಟ್ ಮುಂದೊಂದು ದಿನ ಚೆನ್ನಾಗಿ ಚಪ್ಪಾಳೆ ತಟ್ಟಬೇಕು ನೀವು. ಎಲ್ಲರಿಗೂ ನಮಸ್ಕಾರ. siddaramaiah ನವ್ರು ಮಾತಾಡಿದ್ರು. ಹಾಗೆ ನಮ್ಮ BS ಯಡಿಯೂರಪ್ಪನವ್ರು ಬಂದರು. ಅಣ್ಣ ಇನ್ನೊಂದು ಸಾಂಗ್ ಬಂದಿದೆ, ಕರಿಮಣಿ ಮಾಲೀಕ ನೀನಲ್ಲ. ಯಾರು ಅಂತ ನಿಮ್ಗೆ ಏನಾದ್ರು ಗೊತ್ತಾ? ನಮ್ಮ ಅಪ್ಪನಾಣೆ ಗೊತ್ತಿಲ್ಲ ಸ್ವಾಮಿ. ಯಾರಿಗೆ ಕರಿಮಣಿ ಮಾಲೀಕ? ನನಗೆ ವಯಸ್ಸಾಗಿದೆ, ರಿಟೈರ್ಡ್ ಲೈಫ್ನಲ್ಲಿದೆ, ನನ್ನ ಮುಂದೆ ಬಂದು ಕರಿಮಣಿ ಬೆಳಿಮಣಿ ನಾಚಿಕಾಗೋದಿಲ್ವೇನು? ಒಳ್ಳೆ ಕಾರ್ಯಕ್ರಮ ಮಾಗಡಿನಲ್ಲಿ ಮಾಡಿದ್ದೀರ ಸ್ವಾಮಿ, ಬಹಳ ಸಂತೋಷ ಆಗ್ತಾ ಇದೆ. ನೋಡಿ ಯಾರು ಹೌದಾವಲಿ ಅನ್ನೋದು, ಹೌದಾವಲಿಯ siddaramaiah ನವರು, ನಾನು ರಾಜಾವಲಿ, ರಾಜಾವಲಿ. ಎಲ್ಲರೂ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ. ಅಂತೂ ಇಂತೂ ಈ ಹಬ್ಬನ ನೋಡಿ ಏನು ಖುಷಿ ಪಟ್ಬಿಟ್ರು. ಆಹಾ, ಮಾಗಡಿನಲ್ಲಿ ಒಂದು ಕಾರ್ಯಕ್ರಮ ಆಗಿದೆ, ಬನ್ನಿ ನೋಡಿ ಅಂತ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವ್ರು ಕರೆದು ಬಿಟ್ರು. ನಮ್ಮ ಬಾಲಣ್ಣ ಬಂದ್ರು, ಎಂಟ್ರಿನಲ್ಲಿ ಎಲ್ಲ ಕಾರ್ಯಕ್ರಮ ನೋಡ್ಬಿಟ್ಟು ಖುಷಿ ಆಗೋಯ್ತು, ಕಣ್ಣನ್ನು ಅಗಲ್ಸ್ಕೊಂಡ್ಬಿಟ್ರು. ಹೆಂಗಿದೆ ಅಣ್ಣ ಮಾಗಡಿ ಹಬ್ಬ, ಹಿಂದೂ ಗಣಪತಿ ಉತ್ಸವ?
ಕಂಜಾಜೆ ಸಬದಾರ್, ಕಂಜಾಜಲೇಶ. ಅಬ್ಬಬ್ಬಬ್ಬ, ಲಾಟ್ರಿ ಏನು ಸರ್ ಇದು? ಮಾಗಡಿನಲ್ಲಿ ಹಿಂದೂ ಗಣಪತಿ ಉತ್ಸವ ಸಾರ್ವಜನಿಕ ಎಲ್ಲರದ್ದು ರೀ. ಗಣೇಶ ಹಬ್ಬ ನಮ್ಮದು, ರಂಜಾನ್ ನಮ್ಮದು, ಕ್ರಿಸ್ಮಸ್ ನಮ್ಮದು, ಎಲ್ಲ ನಮ್ಮದು, ನಮ್ಮ ಸರ್ಕಾರ. ಅದಕ್ಕೆ ಹೇಳ್ತಾ ಇರೋದು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಸೇರಿ ಕಂಡ್ರಿ ದೇಶ ಕಟ್ಟಿರೋದು. ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂ ಸೀತಾ ಹಮಾರಾ. ಎಲ್ಲಿ ಫೋಟೋಗ್ರಾಫರ್, ಒಂದು ಫೋಟೋ ತೆಗಿ. ಫೋಟೋ ತೆಗಿ ಅಂದ್ರೆ ಔತ್ಕೊಂಡು ಕೂತಿಲ್ಲ, ದೇವರೊಳ್ಳೇದು ಮಾಡ್ತಾ ನಿಂಗೆ. ಮಿಸ್ಟರ್ ಯಾರು ಚಂದ್ರ ಅಂತ ನಮ್ಮ ಹೆಸರು, ಮಿಸ್ಟರ್ ಚಂದ್ರ ತೆಗಿಯಪ್ಪ ಫೋಟೋ ತೆಗಿ. ಇಷ್ಟು ಹೇಳಿದ್ರು ಮೊಬೈಲ್ ನೋಡ್ತಾ ಇದ್ದ, ದೇವರೊಳ್ಳೇದು ಮಾಡ್ತಾ ಇದ್ದಾರೆ ನಿಂಗೆ. ನಿನ್ನ ಜನ್ಮಕ್ಕೆ ಹೋಗು. ಕಂಜಾಜೆ ಸಬದಾರ್, ಅಬ್ಬಬ್ಬ ಲಾಟ್ರಿ, thank you.